ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Saval TV. ನಾನು ಭ್ರಮಲಾ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಹೋಮ ಅಥವಾ ಹವನ ಮಾಡುವಾಗ ಮಾವಿನ ಮರದ ತುಂಡುಗಳನ್ನ ಏಕೆ ಬಳಸಲಾಗುತ್ತೆ, ಇದಕ್ಕೆ ಕಾರಣವೇನು ಗೊತ್ತೇ? ಹೋಮ ಮಾಡುವಾಗ ಬೇರೆ ಮರದ ತುಂಡುಗಳನ್ನ ಏಕೆ ಬಳಸೋದಿಲ್ಲ, ಇದರ ಹಿಂದಿನ ಕಾರಣವನ್ನ ನಾವಿವತ್ತು ತಿಳ್ಕೊಳ್ಳೋಣ. ಪ್ರತಿಯೊಂದು ಶುಭ ಹಾಗೂ ಮಂಗಳಕರ ಕಾರ್ಯದಲ್ಲೂ ಹೋಮ ಮಾಡುವ ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ಹೋಮ ಮಾಡುವಾಗ ಮಾವಿನ ಮರದ ತುಂಡುಗಳನ್ನ ಬಳಸಲಾಗುತ್ತೆ. ಹೋಮ ಅಥವಾ ಹವನ ಮಾಡುವಾಗ ಮಾವಿನ ಮರದ ತುಂಡುಗಳನ್ನೇ ಏಕೆ ಬಳಸಲಾಗುತ್ತೆ, ಬೇರೆ ಮರದ ತುಂಡುಗಳನ್ನ ಬಳಸಬಹುದಲ್ಲವೇ ಎನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನ ಮಾಡುವಾಗ ಮತ್ತು ಯಾವುದೇ ರೀತಿಯಾದ ಪೂಜೆ ಆಚರಣೆಗಳನ್ನ ಮಾಡುವಾಗ ಹೋಮ ಹವನವನ್ನ ಮಾಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಜೀವನದಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ಬಾರಿಯಾದ್ರೂ ಹೋಮ ಹವನವನ್ನ ಮಾಡಿರ್ತಾರೆ. ಹೋಮ ಅಥವಾ ಹವನವನ್ನ ಮಾಡುವಾಗ ಮಾವಿನ ಚಕ್ಕೆಗಳನ್ನ ಅಥವಾ ಮಾವಿನ ಮರದ ತುಂಡುಗಳನ್ನ ಮಾತ್ರ ಬಳಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಮಾವಿನ ಮರವನ್ನ ಶುದ್ಧತೆ, ಫಲವತ್ತತೆ ಮತ್ತು ದೈವತ್ವದ ಸಂಕೇತವೆಂಬುದು ನಂಬಿಕೆಯಾಗಿದೆ. ಮಾವಿನ ಮರದ ಪಾವಿತ್ರತೆಯಿಂದಾಗಿ ಹೋಮ ಹವನವನ್ನ ಮಾಡುವಾಗ ಇದನ್ನ ಹೆಚ್ಚಾಗಿ ಬಳಸಲಾಗುತ್ತೆ. ವಿವಾಹದ ಸಮಯದಲ್ಲಿ ಮಾವಿನ ಮರದ ತುಂಡುಗಳಿಂದ ಹೋಮ ಅಥವಾ ಹವನವನ್ನ ಮಾಡುವುದರಿಂದ ನವವಧುವರರ ಜೀವನದಲ್ಲಿನ ನಕಾರಾತ್ಮಕ ಶಕ್ತಿಗಳು ಶೀಘ್ರದಲ್ಲಿ ನಾಶವಾಗುತ್ತದೆ ಎನ್ನುವ ನಂಬಿಕೆ ಇದೆ. ನಾವು ಯಾವುದೇ ಕಾರಣಕ್ಕಾಗಿ ಹೋಮ ಹವನ ಮಾಡುತ್ತಿದ್ರೂ ಅದರಲ್ಲಿ ಕಡ್ಡಾಯವಾಗಿ ಮಾವಿನ ಮರದ ತುಂಡುಗಳನ್ನು ಬಳಸುವುದು ಮಂಗಳಕರವಾಗಿರುತ್ತದೆ. ಹೋಮ ಮಾಡುವಾಗ ಮಾವಿನ ಮರದ ತುಂಡುಗಳೊಂದಿಗೆ ಧೂಪ, ದೇವದಾರು ಮರ, ಕರ್ಪೂರ, ಗುಲಾಬಿ ದಳಗಳು, ಶ್ರೀಗಂಧ, ಅಕ್ಷತೆ, ಸುಗಂಧ ದ್ರವ್ಯ ಮತ್ತು ಹೂಗಳೊಂದಿಗೆ ಬೆರೆಸಿ ಹವನ ಮಾಡಲಾಗುತ್ತದೆ. ಇವುಗಳನ್ನು ಬೆರೆಸಿ ಹೋಮ ಮಾಡೋದ್ರಿಂದ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ ಹಾಗೂ ಆ ಸ್ಥಳದಲ್ಲಿ ಧನಾತ್ಮಕ ಶಕ್ತಿಗಳು ನೆಲೆಸುತ್ತದೆ ಎಂಬುದು ನಂಬಿಕೆಯಾಗಿದೆ. ವಿಜ್ಞಾನಿಗಳು ನಡೆಸಿರುವ ಸಂಶೋಧನೆಯ ಪ್ರಕಾರ ಮಾವಿನ ಮರವು ಇತರೆ ಎಲ್ಲಾ ಮರಗಳಿಗಿಂತಲೂ ಅಧಿಕ ಮಟ್ಟದಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನ ಬಿಡುಗಡೆ ಮಾಡುತ್ತದೆ ಎಂದು ಮಾಹಿತಿಯನ್ನ ನೀಡಿದೆ. ಇದಲ್ಲದೆ ಮಾವಿನ ಮರವು ಸಾಕಷ್ಟು ದಹಿಸಬಲ್ಲದು. ಮಾವಿನ ಮರವನ್ನು ಸುಟ್ಟಾಗ ಫಾರ್ಮಿಕ್ ಅಲ್ಡಿಹೈಡ್ ಎಂಬ ಅನಿಲ ಬಿಡುಗಡೆಯಾಗುತ್ತದೆ. ಇದು ಅನೇಕ ರೀತಿಯ ಬ್ಯಾಕ್ಟೀರಿಯಾ ಮತ್ತು ಸೂಕ್ಷ್ಮಾಣುಗಳನ್ನ ನಾಶಪಡಿಸುತ್ತದೆ ಮತ್ತು ಪರಿಸರವನ್ನ ಶುದ್ಧಗೊಳಿಸುತ್ತದೆ ಎಂದು ಸಂಶೋಧನೆಯಲ್ಲಿ ಹೇಳಲಾಗಿದೆ. ಶುದ್ಧತೆಯಿಂದಾಗಿ ಹವನದಲ್ಲಿ ಮಾವಿನ ಮರವನ್ನು ಯಾವಾಗಲೂ ಬಳಸಲಾಗುತ್ತದೆ. ಇದು ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳಿಂದಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ವೈಜ್ಞಾನಿಕ ರೀತಿಯಿಂದ ಆರೋಗ್ಯಕ್ಕೂ ಧಾರ್ಮಿಕ ರೀತಿಯಿಂದ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವುದಕ್ಕೂ ಈ ಮಾವಿನ ಮರದ ತುಂಡುಗಳಿಂದ ಸಾಕಷ್ಟು ಪ್ರಯೋಜನವಿರೋದ್ರಿಂದಲೇ ನಮ್ಮ ನಮ್ಮ ಋಷಿಮುನಿಗಳು ಪೂರ್ವಿಕರು ಇದನ್ನು ಪೂಜೆಗಳಲ್ಲಿ, ಹೋಮ ಹವನಗಳಲ್ಲಿ ಸೇರಿಸಿ ನಮಗೆ ಇದನ್ನು ಹೋಮ ಹವನಗಳಲ್ಲಿ ಉಪಯೋಗಿಸಲು ಹೇಳಿಕೊಟ್ಟಿದ್ದಾರೆ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೀವು Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನೋದಾದ್ರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಒಂದು ಲೈಕ್ ಕೊಟ್ಟು ಬೆಲ್ ಬಟನ್ ಒತ್ತಿ. Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.